ಈ ಶೋಷಿತ ಸಮುದಾಯಗಳಿಗೆ ರಕ್ಷಣೆಯಾಗಿ ಸಂವಿಧಾನ ಇದೆ. ಆ ಇರೋಂಥ ಸಂವಿಧಾನವನ್ನು ದುರ್ಬಲಗೊಳಿಸುವಂಥ ರೀತಿಯಲ್ಲಿ ಅದನ್ನು ಪೂರ್ತಿ ಬದಲಾವಣೆ ಮಾಡುವಂಥ ಒಂದು ಹುನ್ನಾರವನ್ನು ಈ ಸರ್ಕಾರ ನಡೆಸ್ಕೊ ಬರ್ತಾ ಇದೆ. ಈ ದೃಷ್ಟಿಯಲ್ಲಿ ನಮಗೇನಾದರೂ ಸಂವಿಧಾನ ಇಲ್ಲ ಅಂತಂತಂದಾದರೆ ಮನುಸ್ಮೃತಿಯನ್ನು ತರುವಂಥ ಒಂದು ಹುನ್ನಾರ ನಡೀತಾ ಇರಬೇಕಾದ್ರೆ ಅವರ ಒಂದು ಏನು ಅವ್ರು ಗುರಿ ಇಟ್ಕೊಂಡಿದ್ದಾರೆ, ಆ ಗುರಿಯನ್ನೇನಾದರೂ ಸಾಧಿಸಿದ್ರು ಅಂತಂದರೆ ನಾವು ನೂರಾರು ವರ್ಷಗಳ ಹಿಂದೆ ಯಾವ ಸ್ಥಿತಿಯಲ್ಲಿದ್ವಿ ಆ ಸ್ಥಿತಿಗೆ ನಾವು ಹೋಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹ ಇಲ್ಲ. ಅದನ್ನು ಮನವರಿತು ನಾವು ನಮ್ಮ ಒಂದು ಶೋಷಿತ ಸಮುದಾಯಗಳಿಗೆ ಸೇರಿದಂತಹ ಜನರನ್ನು ಜಾಗೃತಿ ಮೂಡಿಸಿ ನಮ್ಮ ರಕ್ಷಣೆಗೆ ಯಾವ ಒಂದು ಸರ್ಕಾರಗಳು ನಮಗೆ ರಕ್ಷಣೆ ಕೊಡ್ತದೆ, ಯಾವ ಸರ್ಕಾರಗಳು ನಮ್ಮ ಸಂವಿಧಾನವನ್ನು ಉಳಿಸ್ತದೆ, ಆ ಒಂದು ಸರ್ಕಾರ ನಮಗೆ ಬೇಕಾಗಿದೆ. ಈ ಒಂದು ಸರ್ಕಾರ ಏನು ಉಳ್ಳವರ ಒಂದು ಸರ್ಕಾರ ಆಗಿರೋದ್ರಿಂದ ನಾವೆಲ್ಲ ಹಸಿದಿರುವಂಥವ್ರಿಗೆ ನಮಗೆ ಈ ಸರ್ಕಾರದಿಂದ ಯಾವುದೇ ನಿರೀಕ್ಷೆಗಳನ್ನು ನಾವು ಮಾಡೋಂಗಿಲ್ಲ ಅಂತನ್ನೋದನ್ನು ಈಗಾಗಲೇ ಜಾಗೃತಿ ಮೂಡಿಸಿದ್ದೀವಿ. ಜನರು ಕೂಡ ಸ್ವಲ್ಪ ಅವೇರ್ನೆಸ್ ಈಗ ಕ್ರಿಯೇಟ್ ಆಗಿದೆ. ಜನರು ಕೂಡ ತಿಳ್ಕೊಂಡವ್ರೆ, ಇಂಥ ಒಂದು ಸರ್ಕಾರ ಇವರು ಏನು 10 ವರ್ಷಗಳಿಂದ ಸುಮಾರು ಒಂದು ಕೋಟ್ಯಾಂತರ ಯುವಕರು ಉದ್ಯೋಗ ಇಲ್ಲದ ಇದ್ದಾರೆ. ಅವ್ರನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಈ ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷ ಹುಟ್ಟಾಕಿ, ಆ ಧರ್ಮ ಧರ್ಮಗಳ ಮಧ್ಯೆ ಸಂಘರ್ಷವನ್ನು ಹುಟ್ಟಾಕಿ ಇಂಥ ಯುವಕರನ್ನ ತಯಾರು ಮಾಡ್ತಾರೆ. ಆ ಯುವಕರು ಯಾರಪ್ಪ ಅಂತಂದ್ರೆ ಮೇಲ್ವರ್ಗದವರಲ್ಲ, ಮುಖಂಡರುಗಳ ಮಕ್ಕಳಲ್ಲ, ನಮ್ಮ ಏನು ಈ ಶೋಷಿತ ಸಮುದಾಯಗಳಿದಾವೆ ಆ ಶೋಷಿತ ಸಮುದಾಯ ಮಕ್ಕಳನ್ನ, ಸಮುದಾಯದ ಮಕ್ಕಳನ್ನ ಅವ್ರಿಗೆ ಮನಪರಿವರ್ತನೆ ಮಾಡಿ ಇಲ್ಲ ಸಲ್ಲದ ಒಂದು ವಿಷಯಗಳನ್ನು ಅವರಲ್ಲಿ ತುಂಬಿ ಆ ಹಿಂದುತ್ವ ಅಂತ ಅನ್ನೋದನ್ನು ಭಾಳ ಭಾಳ ಅಚ್ಚುಕಟ್ಟಾಗಿ ಅದನ್ನು ಜಾರಿಗೆ ತರಬೇಕು ಅಂತ ಅನ್ನೋದು. ಅವ್ರೇನು ಹಿಂದುತ್ವವನ್ನು ಉಳಿಸ್ಕೋಬೇಕು ಅಂತ ಅನ್ನೋ ಉದ್ದೇಶ ಅಲ್ಲ, ಆ ಹೆಸರಲ್ಲಿ ಅಧಿಕಾರ ಮಾಡಬೇಕು ಅಂತ ಅನ್ನೋ ಉದ್ದೇಶದಿಂದ ಅವರು ಈ ಹಿಂದುತ್ವವನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಿಗೆ ಸಹಕರಿಸ್ತಾ ಇರೋರು ಅಂತಂತಂದರೆ ನಮ್ಮ ಶೋಷಿತ ಸಮುದಾಯಗಳೇ. ಆ ಶೋಷಿತ ಸಮುದಾಯ ಮಕ್ಕಳಿಗೂ ಕೂಡ ನಾವು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆ ಕಾರ್ಯಾಗಾರಗಳ ಮುಖಾಂತರ ಅವರನ್ನ ಪರಿವರ್ತನೆ ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಒಂದು ದೃಷ್ಟಿಯಲ್ಲಿ ಇಂಥ ಸರ್ಕಾರ ನಮಗೆ ಬೇಕೇ, ಇದನ್ನು ಈ ಜನರಿಗೇನೆ ನಾವು ಅದನ್ನು ಕೊಡ್ಬೇಕಾಗ್ತದೆ ತೀರ್ಮಾನಕ್ಕೆ. ಅವ್ರು ಏನೇನು ನಮಗೆ ಅನ್ಯಾಯಗಳು ಮಾಡಿದ್ದಾರೆ, ಆ ಏನೇನು ಅನ್ಯಾಯಗಳು ಮಾಡಿದ್ದಾರೆ, ಆ ಅನ್ಯಾಯಗಳ ವಿರುದ್ಧವಾಗಿ ನಾವು ಎತ್ಕಟ್ಟಬೇಕಾಗ್ತದೆ ಜನರನ್ನು. ಏನು ಬೇಡ, ಈಗ ಮಣಿಪುರದ್ದು ಏನು ಅವ್ರನ್ನ ಕೊಟ್ಟಂಥ ಚಿತ್ರಹಿಂಸೆ ಯಾವ ಮಹಾರಾಜರ ಕಾಲದಲ್ಲೂ ಕೂಡ ಕೊಟ್ಟಿರಲಿಲ್ಲ, ಮಹಾರಾಜರ ಕಾಲದಲ್ಲೂ ಕೂಡ ಕೊಟ್ಟಿಲ್ಲ. ಇಲ್ಲ, ಅವರೆಲ್ಲ ಶೋಷಿತ ಸಮುದಾಯದ ಜನ ಅವರು. ಅವ್ರನ್ನ ಒಂದು ಕಂಬಕ್ಕೆ ಕಟ್ಟಿ 4-5 ಜನ ಮಾತ್ಕೊಂಡು ಮಾತ್ಕೊಂಡು ಹೊಡಿತಾವ್ರೆ. ಹೊಡೆದು ಹೊಡೆದು ಅವ್ರ ಕೈಯೇ ಸೋಲ್ಕೊಂಡು ಹೋಯ್ತದೆ, ಅವಾಗ ಇನ್ನೊಬ್ಬನು ಕೊಡು. ಪಾಪ ಅವು ಏನು ಆ ಕಡೆ ಈ ಕಡೆ ಅಲ್ಲಾಡಕ್ಕಾಗಲ್ಲ, ಆ ಥರ ನಿಂತ್ಕೊಂಡಿರ್ತವೆ. ಆ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಾಗಿದೆ ಅಲ್ಲಿ, ಓಪನ್ ಆಗಿ ಅವ್ರ ಮೇಲೆ ರೇಪ್ ಮಾಡೋರು. ಅಲ್ಲಿರೋಂಥ ಸರ್ಕಾರ ಯಾವುದು? ಅಲ್ಲಿರೋಂಥ ಸರ್ಕಾರ ಯಾವುದು? ಇದೇ BJP ಸರ್ಕಾರನೇ ಅಲ್ಲಿ ಆಡಳಿತ ನಡೆಸ್ತಾ ಇರೋದು. ಅದೇ BJP ಸರ್ಕಾರದವರನ್ನೇ ಇದಕ್ಕೆ ಕುಮ್ಮಕ್ಕು ಕೊಟ್ಟು ಈ ಒಂದು ಶೋಷಿತ ಸಮುದಾಯಗಳನ್ನು, ಅಲ್ಪಸಂಖ್ಯಾತರನ್ನ ದಮನ ಮಾಡಬೇಕು ಅಂತ ಒಂದು ದೃಷ್ಟಿಯಲ್ಲಿ ಈ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆ ಮಣಿಪುರಕ್ಕೆ ಏನು ಸ್ಥಿತಿ ಬಂದಿದೆ, ಅದು ನಾಳೆ ನಮಗೂ ಬರೋದ್ರಲ್ಲಿ ಏನು ಸಂದೇಹ ಇಲ್ಲ. ಅದು ಬರೋದಕ್ಕೆ ಮುಂಚೆ ನಾವೆಲ್ಲ ಎಚ್ಚೆತ್ಕೊಳ್ಬೇಕು ಅಂತ ಅನ್ನೋದನ್ನ ನಾವೆಲ್ಲ ನಮ್ಮ ಶೋಷಿತ ಸಮುದಾಯದ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಅದನ್ನು ಕಾರ್ಯಗತಕ್ಕೆ ತರೋದಕ್ಕೆ ನಾವು ಹೊರಟಿದ್ದೀವಿ. ಮುಖ್ಯವಾಗಿ ಈ ಒಂದು ಚುನಾವಣೆಯಲ್ಲಿ, 2024ರ ಚುನಾವಣೆಯಲ್ಲಿ ನಮ್ಮ ರಕ್ಷಣೆಗೆ ಯಾವ ಸರ್ಕಾರ ಇದೆ ಅಂತ ಅನ್ನೋದು ಈಗಾಗಲೇ ಮನವರಿಕೆ ಆಗಿದೆ. ಆ ಮನವರಿಕೆ ಆಗಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನೇ, ಆ ಕಾಂಗ್ರೆಸ್ ಪಕ್ಷಕ್ಕೇನೆ ಮತ ಹಾಕಬೇಕು. ನಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ MPಗಳನ್ನು ನಾವು ನಮ್ಮ ರಾಜ್ಯದಿಂದ ಕಳಿಸ್ಬೇಕು. ಏನು 5 ವರ್ಷ 4 ವರ್ಷ BJP ಸರ್ಕಾರ ಇತ್ತು ಈ ಹಿಂದೆ. ಆ BJP ಸರ್ಕಾರ ಇದ್ದಾಗ ಮೀಸಲಾತಿಯಲ್ಲಿ ಗೊಂದಲ ಉಂಟು ಮಾಡಿದ್ರು, ಆಮೇಲೆ ಈ ಮೂಗಿಗೆ ಇದು ಇದು ಬಾಯಿಗೆ ಇದು ತುಪ್ಪ ಹೊರ್ಬಿಟ್ಟು ಅದ್ರ ವಾಸನೆ ಕುಡ್ಕೊಂಡಿರ್ರಿ ಅಂತಂದಂಗೆ ಮೀಸಲಾತಿ ಹೆಚ್ಚಳ ಮಾಡ್ತೀವಿ ಅಂತಂದ್ರು. ಆ ಮೀಸಲಾತಿ ಹೆಚ್ಚಳ ಮಾಡೋದಕ್ಕೆ ಇವ್ರ ಕೈಯಲ್ಲಿ ಏನೂ ಇಲ್ಲ, ರೆಕಮೆಂಡ್ ಮಾಡಬೇಕು. ಆ ರೆಕಮೆಂಡ್ ಮಾಡೋದನ್ನ ವಿಧಾನಸಭೆಯಲ್ಲಿ ಅದನ್ನ ಅಮೆಂಡ್ಮೆಂಟ್ ಮಾಡಿ ಅದನ್ನ ಕಳಿಸ್ಬೇಕಾಗಿತ್ತು, ಅದನ್ನು ಕಳಿಸಿಲ್ಲ ಅದನ್ನ. ಆಮೇಲೆ ಈ ಮೇಲ್ವರ್ಗದ ಜನರು ಏನಿದ್ದಾರೆ, ಈ ಲಿಂಗಾಯತರು, ಒಕ್ಕಲಿಗರು, ಇವ್ರನ್ನೆಲ್ಲ ಎತ್ತು ಕಟ್ಟಿದ್ರು. ನಮಗೆಲ್ಲ ಮೀಸಲಾತಿ ಕೊಡಿ, ಮೀಸಲಾತಿ ಕೊಡಿ ಅಂತ ಅವ್ರು ಬೀದಿಗಿಳಿಸಿದ್ರು. ನಮ್ಮ ಸಂವಿಧಾನ ಹೇಳ್ತದೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅಂಥವ್ರಿಗೆ ಮಾತ್ರ ಮೀಸಲಾತಿ ಕೊಡಬೇಕಂತ ಬಹಳ ಸ್ಪಷ್ಟವಾಗಿದ್ರೂ ಕೂಡ ಅದನ್ನ ಮೀರಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರೆದಂಥ ಜನರಿಗೂ ಕೂಡ ಮೀಸಲಾತಿ ಕೊಟ್ಟರು. EWS, economically weaker section, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳು ಅಂತ ಗುರುತಿಸಿ ಅವ್ರನ್ನೇನು ಗುರುತಿಸಿದ್ದೀರಾ ನೀವು? ಹೋಗ್ಲಿ, ಯಾವುದಾದ್ರೂ ಸಮಿತಿ ರಚನೆ ಮಾಡಿ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಮೇಲ್ವರ್ಗದ ಜನ ಅಂತ ಅನ್ನೋದನ್ನೇನಾದರೂ ಗುರುತಿಸಿದಾರಾ? ಏನೂ ಇಲ್ಲ. ಅವ್ರು ಒತ್ತಾಯನೂ ಮಾಡಿಲ್ಲ, ಅವ್ರ ಬೀದಿಗೂ ಇಳಿದಿಲ್ಲ. ಆದರೆ 10% ಮೀಸಲಾತಿಯನ್ನು 5% ಜನಸಂಖ್ಯೆ ಹೊಂದಿರುವಂಥವ್ರಿಗೆ 10% ಮೀಸಲಾತಿಯನ್ನು ಕೊಟ್ಟರು. 5% ಈ ದೇಶದ ಜನಸಂಖ್ಯೆ ಇರೋದವರು, 3% ಬ್ರಾಹ್ಮಣರವ್ರೆ. ಈ ಅಲೆಮಾರಿಗಳನ್ನ ಗುರುತಿಸದೆ, ಅಲೆಮಾರಿಗಳನ್ನ ಗುರುತಿಸಿಲ್ಲ. ಈ ಮೀಸಲಾತಿ ಪಟ್ಟಿಯಿಂದ ಅವರು ಕೂಡ ಕೈಜಾರಿ ಅವ್ರೆ, ಅವ್ರನ್ನೂ ಕೂಡ ಎತ್ಕೊಂಡೋಗಿ ಅದ್ರಲ್ಲಿ ಹಾಕವ್ರೆ. ಉತ್ತರ ಭಾರತದಲ್ಲಿ ಜಾಟ್ಸ್ ಅಂತವ್ರೆ, ಅವ್ರಿಗೂ ಮೀಸಲಾತಿ ಇಲ್ಲ. ಇವೆಲ್ಲ ಸೇರಿದ್ರೆ 5% ಜನಸಂಖ್ಯೆ ಆಗ್ತದದು. ಈ ದೃಷ್ಟಿಯಲ್ಲಿ ಇವರು ಏನು ಈ ದುರ್ಬಲ ವರ್ಗಗಳನ್ನು ನಮ್ಮ ಸೇವಕರಂತೆ ಇವ್ರನ್ನ ಮಾಡ್ಕೋಬೇಕು ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ಅಂಬೇಡ್ಕರ್ ಏನೋ ಸಂವಿಧಾನ ಕೊಟ್ಬಿಟ್ರು, ಇವರೆಲ್ಲ ಸಂವಿಧಾನನ ಉಪಯೋಗಿಸ್ಕೊಬಿಟ್ಟು ಇವರೆಲ್ಲ ಮೇಲ್ ಬಂದ್ಬಿಟ್ಟು ಇವಾಗ ನಮ್ಮ ಕೈಯಲ್ಲೇ ದುಡ್ಸೋಂಥ ಶಕ್ತಿ ಬಂದ್ಬಿಟ್ಟದೆ ಅವ್ರಿಗೆ ಅಂತ ಭಯ ಪಟ್ಕೊಂಡು ಅವರು ಈ ಹುನ್ನಾರಗಳನ್ನೆಲ್ಲ ಮಾಡಿ ಆ ಒಂದು ಪಕ್ಷ ಇದು ಒಂದು ಈ ಒಂದು ಮನುಸ್ಮೃತಿಯನ್ನು ಮತ್ತೆ ಈ ದೇಶದಲ್ಲಿ ತರಬೇಕು, ಮನುಸ್ಮೃತಿಗೆ ಅನುಗುಣವಾಗಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿರ್ತಕ್ಕಂತಹ BJP ಪಕ್ಷವನ್ನು ಯಾವುದೇ ಕಾರಣಕ್ಕೂ ಗೆಲ್ಲಿಸಬಾರ್ದು ಅಂತ ಈಗಾಗಲೇ ಜನರಿಗೆ ನಾವು ತಿಳುವಳಿಕೆ ಕೊಡ್ತಾ ಇದ್ದೀವಿ. ಅವ್ರು ಮಾಡಿರೋಂಥ ಅನ್ಯಾಯಗಳ ಬಗ್ಗೆನೂ ನಾವು ತಿಳುವಳಿಕೆ ಕೊಟ್ಟಿದ್ದೀವಿ. ಈ ದೃಷ್ಟಿಯಲ್ಲಿ ನಮ್ಮ BJP ಪಕ್ಷವನ್ನು ತಿರಸ್ಕಾರ ಮಾಡಿ ಅಂತ ಮತ್ತೊಮ್ಮೆ ತಮ್ಮ ಮುಖಾಂತರ ನಾವು ಜನರಿಗೆ ಕರೆ ಕೊಡ್ತಿದ್ದೀವಿ. ಈ ಒಂದು ವಿಷಯದಲ್ಲಿ ಆ ಹಿಂದಿನ ಸರ್ಕಾರ ಅಂತ ಹೇಳಿದೆ, ಕೊರೋನಾ ಬಂತು. ಆ ಕೊರೋನಾ ಬಂದಾಗ ಬಹಳ ಹಿಂದುಳಿದ ಜಾತಿಗಳನ್ನೆಲ್ಲ ಬಿಟ್ಬಿಟ್ರು. ಮುಂದುವರೆದ ಜಾತಿಗಳಿಗೆ ಅಭಿವೃದ್ಧಿ ನಿಗಮಗಳನ್ನು ಮಾಡಿ 500-500 ಕೋಟಿ ಕೊಟ್ಟರು. ಆ ಹಿಂದುಳಿದ ಜಾತಿಯ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿಲ್ಲ 3 ವರ್ಷ. ಯಾಕಪ್ಪ ಕೊಟ್ಟಿಲ್ಲ ಅಂತಂದ್ರೆ ಸರ್ಕಾರ ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ ಅಂತಂತಂದ್ರು. ಸಂಕಷ್ಟದಲ್ಲಿರ್ತಕ್ಕಂತಹ ಸರ್ಕಾರ ಈ 500 ಕೋಟಿ ರೂಪಾಯಿಗಳು ಒಂದೊಂದು ಜಾತಿಗೆ ಕೊಟ್ಟು ಅನುದಾನ ಕೊಟ್ಟು ಅಭಿವೃದ್ಧಿ ನಿಗಮಗಳನ್ನು ಮಾಡಿದ್ರಲ್ಲ, ಅದಕ್ಕೆ ನಿಮಗೆ ಆರ್ಥಿಕವಾಗಿ ಇದಿಲ್ವಾ, ಸಂಕಷ್ಟ ಇರಲಿಲ್ವಾ? ಆ ಕೊರೋನಾ ಹೆಸರಲ್ಲಿ ಈಗೇನು ಚಿಕ್ಕಬಳ್ಳಾಪುರದ ಅಭ್ಯರ್ಥಿಯಾಗವನಲ್ಲ ಕೆ ಸುಧಾಕರ, ಸಾವಿರಾರು ಕೋಟಿ ಲೂಟಿ ಮಾಡ್ದ ಅವನು.
ಏನು ದುರಹಂಕಾರ ಅವನಿಗೆ ಅಂತಂದರೆ, ಯಾವ ಅವನಿಗೆ ಯಾರು ಸಹಕಾರ ಮಾಡಿದ್ರು ಅವ್ರನ್ನ ಸಿಂಗ್ಯುಲರ್ ಆಗಿ ಕರೆಯುವಂಥ ಒಂದು ದುರಹಂಕಾರ ಅವನು ಬೆಳೆದಿತ್ತು. ಬಟ್ ಅಲ್ಲಿ ಜನ ಅವನ ಬುದ್ಧಿ ಕಲಿಸೋರೆ, ಈಗಲೂ ಕೂಡ ಅವನಿಗೆ ಬುದ್ಧಿ ಕಲಿಸ್ತಾರೆ ಅಂತ ಅನ್ನೋ ನಿರೀಕ್ಷೆ ಇದೆ. ಅವನು ಕೂಡ ಯಾವುದೇ ಕಾರಣಕ್ಕೂ ಗೆಲ್ಲೋದಕ್ಕೆ ಬಿಡಲ್ಲ ಅಂತ ಅನ್ನೋದನ್ನು ಹೇಳಿ, ತಾವು ಈ ಒಂದು ವಿಷಯದಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ನಮ್ಮ ಈ ಶೋಷಿತ ಸಮುದಾಯಗಳಿಗೆ ಸಹಕಾರ ಮಾಡಬೇಕಂತ ಕೇಳಿ.